ಇದೇ ಜನವರಿ ಹದಿಮೂರರಿಂದ ವಿಶ್ವದ ಅತಿ ದೊಡ್ಡ ಧಾರ್ಮಿಕ ಸಮ್ಮೇಳನ ಮಹಾಕುಂಭ ಮೇಳ ನಡೀತಿರುವ ವಿಷಯದ ಬಗ್ಗೆ ನಿಮಗೆ ಗೊತ್ತಿದೆ ಅಂತ ಅನ್ಕೊಳ್ತೀನಿ. ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ನಡೆಯುವ ವಿಶ್ವದ ಅತಿ ದೊಡ್ಡ ಧಾರ್ಮಿಕ ಸಮ್ಮೇಳನ ಅಷ್ಟೇ ಅಲ್ಲ, ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಆಫ್ ಬುಕ್ನಲ್ಲಿ ಕೂಡ ಹೆಸರು ಮಾಡಿರುವ ಈ ಧಾರ್ಮಿಕ ಸಮ್ಮೇಳನದ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ತಿದ್ದೀವಿ. ಯಾಕೆ ಈ ಧಾರ್ಮಿಕ ಸಮ್ಮೇಳನ ಹನ್ನೆರಡು ವರ್ಷಕ್ಕೊಮ್ಮೆ ನಡೆಯುತ್ತೆ, ಹಾಗೆ ಈ ಸಲದ ಸಮ್ಮೇಳನ ಎಲ್ಲಿ ನಡೀತಿದೆ, ಹಾಗೆ ನೂರ ನಲವತ್ನಾಲ್ಕು ವರ್ಷ ಆದಮೇಲೆ ಈ ಸಲ ನಡೆಯುತ್ತಿರುವ ಬೃಹತ್ ಕುಂಭಮೇಳ ಸಮ್ಮೇಳನದ ರಹಸ್ಯವೇನು? ಬನ್ನಿ ಇವತ್ತಿನ ಈ ವಿಡಿಯೋದಲ್ಲಿ ಕುಂಭಮೇಳ ಸಮ್ಮೇಳನದ ಧಾರ್ಮಿಕ ಆಚರಣೆಯ ರಹಸ್ಯವನ್ನು ತಿಳ್ಕೊಳ್ಳೋಣ. ನಮಸ್ತೆ ಸ್ನೇಹಿತರೆ, Info Vega ಚಾನಲ್ಗೆ ಸ್ವಾಗತ. ನಮ್ಮ ಪ್ರಯತ್ನ ನಿಮಗೆ ಇಷ್ಟ ಅಂತ ಅನಿಸಿದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಉತ್ತರ ಪ್ರದೇಶ ರಾಜ್ಯದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಹಾಕುಂಭ ನಡೀತಿದೆ ಅಂತ ಗೊತ್ತಾದ ಕೂಡಲೇ ಮಹಾಕುಂಭ ಕ್ಷೇತ್ರ ಅನ್ನುವ ಹೊಸ ಜಿಲ್ಲೆಯನ್ನು ಲಾಂಚ್ ಮಾಡಿದ್ದಾರೆ. ಹೌದು, ಉತ್ತರ ಪ್ರದೇಶ ರಾಜ್ಯದ ಮುಖ್ಯಮಂತ್ರಿಯಾದಂಥ ಯೋಗಿ ಆದಿತ್ಯನಾಥ್ ಅವರು ಎಪ್ಪತ್ತಾರನೇ ಜಿಲ್ಲೆಯಾಗಿ ತಾತ್ಕಾಲಿಕವಾಗಿ ಮಹಾಕುಂಭ ಕ್ಷೇತ್ರ ಅನ್ನುವ ಜಿಲ್ಲೆಯನ್ನು ಅನಾವರಣ ಮಾಡಿದರು. ಅಲ್ಲದೆ ಈ ಸಲ ಸುಮಾರು ನಲವತ್ತರಿಂದ ಐವತ್ತು ಕೋಟಿ ಭಕ್ತಾದಿಗಳು ಸೇರುವ ಸಂಭವವಿದೆ ಅಂತ ಕೂಡ ಅಂದಾಜು ಮಾಡಲಾಗಿದೆ. ಸೊ ಬೇಸಿಕಲಿ ಮಹಾಕುಂಭ ಮೇಳ ವಿಶ್ವದ ಅತಿ ದೊಡ್ಡ ಧಾರ್ಮಿಕ ಸಮಾಗಮ ಆಗುವ ಆಚರಣೆ ಅಂತ ಹೇಳ್ಬೋದು. ಈ ಆಚರಣೆಯಲ್ಲಿ ಭಕ್ತರು ಆಧ್ಯಾತ್ಮಿಕತೆ, ಶುದ್ಧತೆ ಹಾಗೂ ಆತ್ಮಕ್ಕೆ ದೇವರ ದರ್ಶನ ಆಗುತ್ತೆ ಅನ್ನುವ ನಂಬಿಕೆ ಇಟ್ಟುಕೊಂಡು ಭಕ್ತಿಪೂರ್ವಕವಾಗಿ ಈ ಹಬ್ಬವನ್ನು ಆಚರಿಸ್ತಾರೆ. ಈ ಕುಂಭಮೇಳ ಮುಖ್ಯವಾಗಿ ನಡೆಯುವುದು ನಾಲ್ಕು ಸ್ಥಳಗಳಲ್ಲಿ. ಒಂದು ಪ್ರಯಾಗರಾಜ್, ಎರಡು ನಾಸಿಕ್, ಮೂರು ಹರಿದ್ವಾರ್, ಹಾಗೆ ಇನ್ನೊಂದು ಉಜ್ಜಯಿನಿಯಲ್ಲಿ. ಆದರೆ ಈ ಸಲ ಮಹಾಕುಂಭಮೇಳ ನಡೆಯುತ್ತಿರೋ ಸ್ಥಳವಾದ ಪ್ರಯಾಗರಾಜ್, ಅಂದರೆ ಇದನ್ನು ಹಿಂದೆ ಇಲಹಾಬಾದ್ ಅಂತ ಕೂಡ ಕರೀತಿದ್ರು. ಇಲ್ಲಿ ಈ ವರ್ಷ ನಡೆಯುತ್ತಿರೋ ಮಹಾಕುಂಭಮೇಳ ತುಂಬ ಸ್ಪೆಷಲ್ ಅಂತ ಹೇಳ್ಬೋದು. ಇನ್ನು ಈ ಮಹಾಕುಂಭಮೇಳ ಏಕೆ ನಡೆಯುತ್ತೆ ಅಂತ ತಿಳ್ಕೊಳ್ಳೋದಾದರೆ ಇದರ ಬಗ್ಗೆ ಸಮುದ್ರ ಮಂಥನದ ಜೊತೆ ಒಂದು ಕತೆ ಬೆರೆತುಕೊಂಡಿದೆ. ಹೌದು ಸ್ನೇಹಿತರೆ, ಸಮುದ್ರ ಮಂಥನವು ಹಿಂದೂ ಇತಿಹಾಸದಲ್ಲಿ ನಡೆದಂಥ ಒಂದು ರೋಚಕ ಕತೆ ಅಂತ ಹೇಳ್ಬೋದು. ಅಮೃತಕ್ಕೋಸ್ಕರ ರಾಕ್ಷಸರು ಹಾಗೆ ದೇವತೆಗಳು ಸಮುದ್ರದ ಮಂಥನವನ್ನ ಮಾಡ್ತಾರೆ. ಈ ಸಮುದ್ರ ಮಂಥನದಿಂದ ಹೊರಗೆ ಬಂದಂಥ ಅಮೃತವನ್ನ ಪಡಿಬೇಕು ಅಂತ ರಾಕ್ಷಸರು ಮತ್ತು ದೇವತೆಗಳ ನಡುವೆ ಯುದ್ಧ ಪ್ರಾರಂಭವಾಗುತ್ತೆ. ಆಗ ವಿಷ್ಣುವು ತನ್ನ ವಾಹನವಾದಂಥ ಗರುಡನ ಮೇಲೆ ಕುಳಿತು ಈ ಅಮೃತವನ್ನ ಬೇರೆ ಜಾಗಕ್ಕೆ ರವಾನಿಸಬೇಕಾದ್ರೆ ಈ ಅಮೃತದ ನಾಲ್ಕು ಹನಿಗಳು ಭೂಮಿಯ ನಾಲ್ಕು ಸ್ಥಳಗಳಲ್ಲಿ ಬೀಳ್ತವೆ. ಆ ನಾಲ್ಕು ಜಾಗಗಳು ಬೇರೆ ಯಾವುವೂ ಅಲ್ಲ, ಪ್ರಯಾಗರಾಜ್, ಹರಿದ್ವಾರ್, ನಾಸಿಕ್ ಹಾಗೆ ಉಜ್ಜೈನ್. ಈ ಸ್ಥಳಗಳನ್ನು ನಾವೀಗ ಧಾರ್ಮಿಕ ಕ್ಷೇತ್ರಗಳನ್ನಾಗಿ ಮಾಡಿ ನಾವಿಲ್ಲಿ ಪೂಜನೆ ಮಾಡ್ತೀವಿ. ಇನ್ನು ಈ ನಾಲ್ಕು ಜಾಗಗಳಲ್ಲಿ ಪ್ರಯಾಗರಾಜಕ್ಕೆ ನಾವು ತುಂಬ ಇಂಪಾರ್ಟೆನ್ಸನ್ನು ಕೊಟ್ಟಿದ್ದೀವಿ. ಇದೇ ಜಾಗದಲ್ಲಿ ಬ್ರಹ್ಮ ತನ್ನ ಮೊದಲ ಯಜ್ಞ ಮಾಡಿದ ಅನ್ನುವ ನಂಬಿಕೆ ಕೂಡ ಇದೆ. ಅಷ್ಟೇ ಅಲ್ಲ, ಈ ಪ್ರಯಾಗರಾಜ್ ಎಂಬಲ್ಲಿ ಮೂರು ನದಿಗಳ ಸಂಗಮ ಕೂಡ ಆಗುತ್ತೆ. ಹರಿದ್ವಾರದಲ್ಲಿ ಕುಂಭಮೇಳ ನಡೆಯುವುದು ಗಂಗಾ ನದಿಯ ದಡದಲ್ಲಿ, ಹಾಗೆ ಉಜ್ಜಯಿನದಲ್ಲಿ ಶಿಪ್ರಾ ಅನ್ನುವ ನದಿಯ ದಡದಲ್ಲಿ ನಡೆಯುತ್ತೆ. ನಾಸಿಕ್ ಎಂಬುವಲ್ಲಿ ಗೋದಾವರಿ ನದಿಯ ದಡದಲ್ಲಿ ನಡೆಯುತ್ತೆ. ಆದರೆ ಪ್ರಯಾಗರಾಜದಲ್ಲಿ ನಡೆಯುವ ಕುಂಭಮೇಳವು ಗಂಗಾ, ಯಮುನಾ ಹಾಗೆ ಪುರಾಣಗಳಲ್ಲಿ ಉಲ್ಲೇಖಿಸಿರುವ ಹಾಗೆ ಸರಸ್ವತಿ ನದಿಯ ದಡದಲ್ಲಿ ನಡೆಯುತ್ತೆ.
ಸೊ ಬೇಸಿಕಲಿ ಕುಂಭಮೇಳವು ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ನಡೆಯುತ್ತೆ. ಪ್ರಯಾಗರಾಜದಲ್ಲಿ ಪ್ರತಿ ಆರು ವರ್ಷಕ್ಕೊಮ್ಮೆ ಅರ್ಧ ಕುಂಭಮೇಳ ಅಂತ ಆಚರಿಸಲಾಗುತ್ತೆ. ಆದರೆ ಬೃಹತ್ ಕುಂಭಮೇಳವು ಪ್ರತಿ ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ನಡೆಯೋದು. ಹೌದು, ಬರೋಬ್ಬರಿ ನೂರ ನಲವತ್ನಾಲ್ಕು ವರ್ಷಗಳು. ಆದರೆ ನೀವೀಗ ಕೇಳ್ಬೋದು, ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ಪ್ರಯಾಗರಾಜದಲ್ಲಿ ಕುಂಭಮೇಳ ನಡೆಯುತ್ತೆ ಅಲ್ವಾ ಅಂತ. ಆದರೆ ಪ್ರತಿ ಹನ್ನೆರಡು ವರ್ಷದಂತೆ ಹನ್ನೆರಡನೇ ಬಾರಿ ಅಂದರೆ ಹನ್ನೆರಡು ವರ್ಷ ನಂತರ ಹನ್ನೆರಡು ವರ್ಷ ನಂತರ ಹನ್ನೆರಡು ವರ್ಷ ಅಂದ್ಕೊಂಡು ಹನ್ನೆರಡನೇ ಸಲಕ್ಕೆ ಅಂದರೆ ಬರೋಬ್ಬರಿ ನೂರ ನಲವತ್ನಾಲ್ಕು ವರ್ಷ ಆದಮೇಲೆ ಮತ್ತೆ ಈ ಪ್ರಯಾಗರಾಜದಲ್ಲಿ ಈ ಸಲದ ಬೃಹತ್ ಮಹಾಕುಂಭಮೇಳ ನಡೀತಿದೆ. ಇದಕ್ಕೆ ಗ್ರೇಟ್ Mahakumbh Mela twenty twenty five ಅಂತ ಕೂಡ ಕರೀತಿದ್ದಾರೆ. ಇನ್ನು ಈ ಕುಂಭಮೇಳವನ್ನು ಯಾರು ಪ್ರಾರಂಭಿಸಿದ್ದು ಅಂತ ಯೋಚಿಸ್ತಿದ್ದೀರಾ? ಇದನ್ನು ಸ್ಟಾರ್ಟ್ ಮಾಡಿದ್ದು ಆದಿಗುರು ಶಂಕರಾಚಾರ್ಯರು ಅನ್ನುವ ನಂಬಿಕೆ ಇದೆ. ಭಾರತ ದೇಶವನ್ನು ನಾಲ್ಕನೇ ಐದನೇ ಶತಮಾನದಲ್ಲಿ ಆಳಿದಂತಹ ಗುಪ್ತ ಹಾಗೆ ಮೌರ್ಯ ಸಾಮ್ರಾಜ್ಯದ ದೊರೆಗಳು ಕೂಡ ಈ ಮಹಾಕುಂಭಮೇಳವನ್ನು ಆಚರಿಸ್ತಾ ಇದ್ರು ಅನ್ನೋಕೆ ನಂಬಿಕೆಗಳಿವೆ. ಅಷ್ಟೇ ಅಲ್ಲ, ಪುಷ್ಟಿಭೂತಿ ವಂಶದ ರಾಜ ಹರ್ಷವರ್ಧನನು ಮೊದಲ ಕುಂಭಮೇಳವನ್ನು ಪ್ರಯಾಗರಾಜದಲ್ಲಿ ಮಾಡಿದ ಅನ್ನುವ ನಂಬಿಕೆ ಇದೆ. ಇನ್ನು ಈ ಕುಂಭಮೇಳ ಯಾವಾಗ ಎಲ್ಲಿ ನಡಿಬೇಕು ಅನ್ನೋದನ್ನು ಹೇಗೆ ಡಿಸೈಡ್ ಮಾಡ್ತಾರೆ ಅನ್ನೋದರ ಬಗ್ಗೆ ತುಂಬ ಜನರಿಗೆ ಗೊತ್ತಿಲ್ಲ. ಈ ಕುಂಭಮೇಳ ಯಾವಾಗ ಎಲ್ಲಿ ನಡಿಬೇಕು ಅನ್ನೋದನ್ನು ಆಸ್ಟ್ರೋನಾಮಿಕಲ್ ಅಲೈನ್ಮೆಂಟ್ ಮೇಲೆ ನಿರ್ಧಾರ ಮಾಡಲಾಗುತ್ತೆ. ಇದು ಡಿಪೆಂಡ್ ಆಗಿರೋದು ಪ್ಲ್ಯಾನೆಟ್ಸ್ಗಳು ಹಾಗೆ ಸ್ಟಾರ್ಸ್ಗಳ ಮೂವ್ಮೆಂಟ್ಗಳ ಮೇಲೆ. ಅದರಲ್ಲೂ ಹೆಚ್ಚಿಗೆ ಮಹತ್ವವನ್ನು ಜುಪಿಟರ್ ಅಂದರೆ ಗುರುಗ್ರಹಕ್ಕೆ ಕೊಟ್ಟಿದ್ದಾರೆ. ಗುರುಗ್ರಹಕ್ಕೆ ನಮ್ಮ ಇತಿಹಾಸದಲ್ಲಿ ಬೃಹಸ್ಪತಿ ಅನ್ನುವ ಹೆಸರು ಕೂಡ ಇದೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನು ಅಂದರೆ, ಈ ಗುರುಗ್ರಹವು ಸೂರ್ಯನನ್ನು ಒಂದು ಸುತ್ತು ಸುತ್ತಲು ಹನ್ನೆರಡು ವರ್ಷಗಳನ್ನು ತೆಗೆದುಕೊಳ್ಳುತ್ತೆ. ಅಂದರೆ ನಮ್ಮ ಭೂಮಿಗೆ ಮುನ್ನೂರ ಅರವತ್ತೈದು ದಿನಗಳು ಸೇರಿ ಒಂದು ವರ್ಷ ಹೇಗೆ ಆಗುತ್ತೋ ಹಾಗೆ ಗುರುಗ್ರಹಕ್ಕೆ ಹನ್ನೆರಡು ವರ್ಷಗಳು ಸೇರಿದರೆ ಅಲ್ಲಿ ಒಂದು ವರ್ಷ ಆಗುತ್ತೆ ಅಂತ. ಸೊ ಗುರುಗ್ರಹದ ಒಂದು ರೆವಲ್ಯೂಷನ್ ಅಂದರೆ ಸೂರ್ಯನನ್ನು ಪ್ರದಕ್ಷಿಣೆ ಮಾಡುವ ಸಮಯ ಹನ್ನೆರಡು ವರ್ಷಕ್ಕೊಮ್ಮೆ ಕುಂಭಮೇಳ ಎಲ್ಲಿ ನಡಿಬೇಕು ಅನ್ನೋದರ ನಿರ್ಧಾರ ಮಾಡಲಾಗುತ್ತೆ. ಇನ್ನು ನಮ್ಮ ಪೂರ್ವಜರು ನಿರ್ಮಿಸಿರೋ ಜ್ಯೋತಿಷ್ಯ ಶಾಸ್ತ್ರಕ್ಕೆ ನಾವು ಇಲ್ಲಿ ತುಂಬ ಇಂಪಾರ್ಟೆನ್ಸನ್ನು ಕೊಟ್ಟಿದ್ದೀವಿ. ನಿಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ರಾಶಿಗಳ ಬಗ್ಗೆ ಗೊತ್ತಿರ್ಬೋದು. ಗುರುಗ್ರಹವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕುಂಭ ರಾಶಿಯಲ್ಲಿ ಹಾಗೆ ಸೂರ್ಯನು ಮೇಷರಾಶಿಯಲ್ಲಿದ್ದಾಗ ಹರಿದ್ವಾರದಲ್ಲಿ ಕುಂಭಮೇಳ ನಡೆಯುತ್ತೆ. ಇನ್ನು ಗುರುಗ್ರಹವು ವೃಷಭ ರಾಶಿಯಲ್ಲಿ, ಸೂರ್ಯ ಚಂದ್ರ ಮಕರ ರಾಶಿಯಲ್ಲಿದ್ದಾಗ ಪ್ರಯಾಗರಾಜದಲ್ಲಿ ಕುಂಭಮೇಳ ನಡೆಯುತ್ತೆ. ಹಾಗೆ ಗುರುಗ್ರಹವು ಸಿಂಹ ರಾಶಿಯಲ್ಲಿದ್ದಾಗ ನಾಸಿಕ್ ಹಾಗೆ ಉಜ್ಜಯಿನಿ ಎಂಬುವಲ್ಲಿ ಕುಂಭಮೇಳವು ನಡೆಯುತ್ತೆ. ಅಷ್ಟೇ ಅಲ್ಲ, ಈ ಗ್ರಹಗಳು ಮತ್ತು ನಕ್ಷತ್ರಗಳ ಅಲೈನ್ಮೆಂಟ್ ಭೂಮಿ ಅಷ್ಟೇ ಅಲ್ಲ, ಮನುಷ್ಯನ ಸ್ಪಿರಿಚುವಲ್ ಜರ್ನಿಗೂ ಕೂಡ ತುಂಬ ಪ್ರಭಾವ ಬೀರುತ್ತೆ. ಸೊ ಅದೇ ಸಮಯದಲ್ಲಿ ಪವಿತ್ರವಾದ ನದಿಗಳ ನೀರಿನಿಂದ ಸ್ನಾನ ಮಾಡುವುದಾಗಲಿ ಹಾಗೆ ಸೇವನೆ ಮಾಡೋದ್ರಿಂದ ದೇಹದಲ್ಲಿ ಕೂಡ ಬದಲಾವಣೆ ಕಾಣುತ್ತೆ. ಇನ್ನು ಈ ವಿಡಿಯೋದಲ್ಲಿ ಕುಂಭಮೇಳಕ್ಕೆ ಬರೋ ಸಾಧು ಸಂತರ ಬಗ್ಗೆ ಮಾತಾಡದೆ ಹೋದರೆ ಹೇಗೆ ಹೇಳಿ? ಶಿವನ ಆರಾಧಕರು ಅಂದರೆ ಸಾಧು ಯೋಗಿಗಳು ಈ ಧಾರ್ಮಿಕ ಆಚರಣೆಗಾಗಿ ಹಲವಾರು ವರ್ಷಗಳು ತಮ್ಮನ್ನು ತಾವು ತೊಡಗಿಸ್ಕೊಂಡಿರ್ತಾರೆ. ತಮ್ಮ ದೇಹವನ್ನು ದಂಡಿಸಿರ್ತಾರೆ. ಮೈತುಂಬ ಬಟ್ಟೆ ಇಲ್ಲದೆ ಹಿಮಾಲಯದ ಚಳಿಯಲ್ಲಿ ಧ್ಯಾನ ತಪಸ್ಸು ಮಾಡಿರ್ತಾರೆ. ಸ್ಪೆಷಲಿ ಈ ಕುಂಭಮೇಳದಲ್ಲಿ ಅವರಿಗೆ ಸಿಗುವಂಥ ಆನಂದ ಖುಷಿ ಬೇರೆ ಯಾರಿಗೂ ಸಿಗದೇ ಇರ್ಬೋದು. ಅದರಲ್ಲೂ ಈ ಸಲದ Kumbh Mela once in a life time experience ಅಂತ ಹೇಳ್ಬೋದು. ಯಾಕಂದರೆ ಮುಂದಿನ ಬೃಹತ್ ಮಹಾಕುಂಭಮೇಳ ನಡೆಯೋದು ಕ್ರಿಸ್ತ ಶಕ ಎರಡು ಸಾವಿರದ ಆರುನೂರ ನಲವತ್ತೊಂಬತ್ತನೇ ಇಸ್ವಿಯಲ್ಲಿ. ಅದನ್ನು ಬಿಟ್ಟರೆ ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ಕುಂಭಮೇಳ ನಡೆಯುತ್ತಾ ಇರುತ್ತೆ.
ಸೊ ನಾವು ಈ ಸಲದ ಬೃಹತ್ ಮಹಾಕುಂಭ ಮೇಳವನ್ನು ಭಕ್ತಿಪೂರ್ವಕವಾಗಿ ಆಹ್ವಾನಿಸೋಣ ಅಂತ ಹೇಳ್ತಾ, I hope that ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅನ್ಕೊಳ್ತೀನಿ. ಮುಂದೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತಿರ್ತೀನಿ. Signing off from Info Vega. Har Har Mahadev.